ನವೆಂಬರ್ 1ರಂದು ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವ ಆಚರಿಸಲು ಸಿದ್ಧತೆ ನಡೆಸಲಾಗುತ್ತಿದೆ ಎಂದು ಇಲ್ಲಿನ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷ ಉಮೇಶ್ ತಿಳಿಸಿದ್ದಾರೆ. ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದ ಅವರು, ನಿರಂತರವಾಗಿ ಕನ್ನಡ ಧ್ವಜ ಹಾರಿಸುವ ಸಂಕಲ್ಪದಿಂದ ನೂತನ ಧ್ವಜಸ್ತಂಭ ನಿರ್ಮಿಸಲಾಗುತ್ತಿದ್ದು, ರಾಜ್ಯೋತ್ಸವದ ದಿನದಂದು ಉದ್ಘಾಟನೆ ಮಾಡಲಾಗುವುದೆಂದು ತಿಳಿಸಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಫಿ ಮಾತನಾಡಿ, ನವೆಂಬರ್ 1ರ ಶನಿವಾರ ಬೆಳಿಗ್ಗೆ 8 ಗಂಟೆಗೆ ಪಟ್ಟಣದ ಕಕ್ಕೆಹೊಳೆ ಸಮೀಪವಿರುವ ಬಸವೇಶ್ವರ ವೃತ್ತದ ಬಸವೇಶ್ವರ ಪ್ರತಿಮೆಗೆ ಮಾಲಾರ್ಪಣೆ ಮೂಲಕ ಅಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ನಂತರ ಪಟ್ಟಣದ ಎಲ್ಲಾ ಪ್ರತಿಮೆಗಳಿಗೂ ಮಾಲಾರ್ಪಣೆ ಮಾಡಿದ ನಂತರ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಗುವುದೆಂದರು. 10 ಗಂಟೆಗೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಿರ್ಮಿಸುವ ಭವ್ಯ ವೇದಿಕೆಯಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟನೆಯಾಗಲಿದೆ. ನಂತರ ಶಾಲಾ ವಿದ್ಯಾರ್ಥಿಗಳಿಗೆ ವಿವಿಧ ವಿಭಾಗಗಳಲ್ಲಿ ಕುಣಿಯೋಣು ಬಾರ ಎಂಬ ನೃತ್ಯ ಸ್ಪರ್ಧೆ ನಡೆಯಲಿದೆ ಎಂದು ತಿಳಿಸಿದರು. ಮಧ್ಯಾಹ್ನ 1 ಗಂಟೆಗೆ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ 5:30ಕ್ಕೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ಆನಂತರ ರಾಜ್ಯಮಟ್ಟದ ಮುಕ್ತ ನೃತ್ಯ ಕಲಾ ವೈಭವ ನೃತ್ಯ ಸ್ಪರ್ಧೆ ನಡೆಯಲಿದೆ. ವಿಜೇತರಿಗೆ ಪ್ರಥಮ ಬಹುಮಾನ 50,000 ನಗದು ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನ 25,000 ಮತ್ತು ಟ್ರೋಫಿ ಹಾಗೂ ತೃತೀಯ 15,000 ಹಾಗೂ ಟ್ರೋಫಿ ನೀಡಲಾಗುವುದೆಂದು ತಿಳಿಸಿದರು. ಈ ವೇಳೆ ಸಂಘದ ಉಪಾಧ್ಯಕ್ಷರಾದ ಜೀವನ್ ಫೆಲಿಕ್ಸ್ ಹಾಗೂ ಸದಸ್ಯರಾದ ರವಿಕುಮಾರ್ ಉಪಸ್ಥಿತರಿದ್ದರು.
ಪತ್ರಕರ್ತರಿಗೆ ನನ್ನ ನಮಸ್ಕಾರಗಳು. ನಾವು 15ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ನಾನು ಪ್ರಥಮವಾಗಿ ಮಾಡಿದ್ದು ನಾನೇ ಸ್ಥಾಪಕ ಅಧ್ಯಕ್ಷ ಮಾಡಿದ್ದೀವಿ. ಆ ಕನ್ನಡ ರಾಜ್ಯೋತ್ಸವ ದಿನ ನಮಗೆ ಇಲ್ಲಿ ಕನ್ನಡ ಧ್ವಜಸ್ತಂಭ ಮಾಡಿಸ್ತಾ ಇದ್ದೀವಿ. ಅವತ್ತು ಓಪನ್ ಮಾಡ್ತಾ ಇದ್ದೀವಿ. ಇಲ್ಲಿ ಉದಯಪುರ ಪಕ್ಕ ಧ್ವಜಸ್ತಂಭ ಮಾಡ್ತಾ ಇದ್ದೀವಿ. ಕನ್ನಡ ಬಾವುಟ ಯಾವತ್ತೂ ಹಾರಗೆ ಮಾಡ್ತಾಯಿದ್ವಿ, ಅವತ್ತೇ ಓಪನ್ ಮಾಡ್ತಾಯಿದ್ವಿ. ಮತ್ತು ಈ ಸಲ 50,000 ಎಲ್ಲ ಪ್ರೈಸ್ ಇಟ್ಟಿದ್ದೀವಿ. ಜೊತೆಗೆ ನಾವು ಪತ್ರಿಕೆ ಕೂಡ ಮಾಡಿ ಎಲ್ಲ ಜೀವನ ಚೆನ್ನಾಗಿ ಬರಬೇಕು ನಾನು ಬೇಡ್ಕೊತೀವಿ.
ಚಾಲಕರು ಮತ್ತು ಮಾಲೀಕರ ಸಂಘ ಸೋಮವಾರಪೇಟೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ 18ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾನು ಮೊಹಮ್ಮದ್ ಶಫಿಯಾದ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇದ್ದೇನೆ. ವರ್ಷವನ್ನು ಪ್ರತಿ ಮಾಡ್ಕೊಂಡ್ಬಂದಿರೋ ಹಾಗೆ 18ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದವರು ನಾವು ಈ ಸತಿ ಮಾಡಬೇಕು ಅಂತ ನಮ್ಮ HR Umesh ಅವರ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹಾಗೆ ಮಾಡ್ತೇವೆ. ಅದಲ್ಲದೆ ಈಗ ಈ ಸತಿ ನಮ್ಮ ಮೇನಾಗಿ ಏನಂದ್ರೆ ವಿಚಾರ, ನಮ್ಮ ಕನ್ನಡದ ಒಂದು ಧ್ವಜ, ಕನ್ನಡದ ಧ್ವಜಸ್ತಂಭವನ್ನು HR Umesh ಅವರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದರೆ ವರ್ಷಾನುಪ್ರತಿ ಕನ್ನಡ ಬೆಳಗಬೇಕು, ಕನ್ನಡದ ಬಾವುಟ ಹಾರಬೇಕು ಅನ್ನೋ ಕಾರಣದಲ್ಲಿ ಒಂದು ಧ್ವಜಸ್ತಂಭದ ಉದ್ಘಾಟನೆಯನ್ನು ನವೆಂಬರ್ 1 ಶನಿವಾರದಂದು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ ಕಕ್ಕೆಹೊಳೆ 7:30ಕ್ಕೆ, ಶನಿವಾರದಂದು 7:30ಕ್ಕೆ ನಾವು ಮೊದಲು ಇಲ್ಲಿ ಧ್ವಜಾರೋಹಣ ಆದ ನಂತರ ಕೆಳಗೆ ಕಕ್ಕೆಹೊಳೆ ಹತ್ತಿರ ಹೋಗ್ತೇವೆ. ಅಲ್ಲಿ ಎಲ್ಲ ಬಸವೇಶ್ವರ ವೃತ್ತದಿಂದ ಹಿಡಿದು ಅಂಬೇಡ್ಕರ್ ವೃತ್ತದವರೆಗೆ ಎಲ್ಲ ಪ್ರತಿಮೆಗಳು ಮಾಲಾರ್ಪಣೆ ಜೊತೆಗೆ ನಮ್ಮ ಆಟೋ ಪ್ರೊಸೆಷನ್ ಜೊತೆಗೆ ನಾವು ಸ್ಟ್ಯಾಂಡಿಗೆ ಬರ್ತೇವೆ. ಹಾಗೆ ಸ್ಟ್ಯಾಂಡಿಗೆ ಬರೋಕ್ಕಿಂತ ಮುಂಚೆ ಒಂದು 8:30ಯಲ್ಲಿ ನಾವು ಹಾಸ್ಪಿಟಲ್ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ವರ್ಷ ವರ್ಷ ಇಟ್ಟ ಹಾಗೆ ಈ ಸತಿನೂ ಮಾಡ್ತೇವೆ. ಹಾಗೆ ಅಲ್ಲಿಂದ ನಾವು ನಮ್ಮ ಜೆಸಿ ವೇದಿಕೆ ಹತ್ತಿರ ಬರ್ತೇವೆ. ಅಲ್ಲಿ ಬಂದಾಗ ನಮ್ಮ ಈ ಸ್ಕೂಲ್ ಮಕ್ಕಳು ಟ್ಯಾಬ್ಲೋ ಜೊತೆ ಬರ್ತಾರೆ, ಅವರಿಗೆ ಬೆಳಗಿನ ಉಪಹಾರ ಯೋಜನೆಯನ್ನು ಮಾಡಿದ್ವಿ. ಸ್ಕೂಲ್ ಮಕ್ಕಳು ಹೋಗ್ತಾರೆ. ಹೋದ ನಂತರ ನಮ್ಮ ಈ ಸ್ಟೇಜ್ ಕಾರ್ಯಕ್ರಮ, ಬೆಳಗಿನ ಕಾರ್ಯಕ್ರಮ 10 ಗಂಟೆಗೆ ಅತಿಥಿಗಳ ಸಮಾರೋಪ ಸಮಾರಂಭ ಉದ್ಘಾಟನೆ ಇರುತ್ತೆ. ಅದಾದ ನಂತರ ಮಕ್ಕಳ ಕುಣಿಯೋಣ ಬಾರ ಎಂಬ ಒಂದು ಡ್ಯಾನ್ಸ್, ಇದು ನೃತ್ಯ ಕಾರ್ಯಕ್ರಮ ಸ್ಕೂಲ್ ಮಕ್ಕಳಿಗೆ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜ್ ಲೆವೆಲ್ ಇರ್ತದೆ. ಅವರಿಗೆ ಟ್ರೋಫಿ ಮತ್ತು ಇಂಡಿವಿಜುವಲ್ ಇರುತ್ತೆ. ನಂತರ ಸಂಜೆಯ ಕಾರ್ಯಕ್ರಮ ರಾಜ್ಯ ಮಟ್ಟದ ನೃತ್ಯ ಕಲಾ ವೈಭವ ಎಂಬುವ ಒಂದು ನೃತ್ಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ಮೊದಲ ಬಹುಮಾನ 50,000 ನಗದು ಮತ್ತು ಟ್ರೋಫಿ, ಎರಡನೇ ಬಹುಮಾನ 25,000 ನಗದು ಮತ್ತು ಟ್ರೋಫಿ, ಮೂರನೇ ಬಹುಮಾನ 15,000 ಮತ್ತು ಟ್ರೋಫಿ. ಹಾಗೂ ಎಲ್ಲ ತಂಡಗಳಲ್ಲಿ ಅತ್ಯುತ್ತಮವಾಗಿ ಯಾವ ತಂಡ ನೃತ್ಯ ಮಾಡುತ್ತದೋ ಆ ತಂಡಕ್ಕೆ ಸೂಪರ್ 7 ಟ್ರೋಫಿಯನ್ನು ನೀಡಲಾಗುತ್ತದೆ.